ವಾತಾವರಣರ ಹೆಂಗ್ ಬಿಟ್ಟತಿ, ಡಲ್ ಬಿಟ್ ಬಿಟ್ಟತಿ ವಾತಾವರಣ. ನನ್ನ ಗಂಡಗರ ಹಿಡ್ಕೊಂಡ್ ಮಣ್ಕೋಬೇಕಂದ್ರ ಬರೇ ಗೊಂಜಾಳ ಹೊಲಾನ ಅಂತಾನ. ಗೊಂಜಾಳ ಹೊಲಕ್ಕ ಹೋಗಿ ಕುಂತೇನಂತಾನ. ನನಗರ ಥಂಡಿ ಹತ್ತಿ ಮುಂದ ನಡ್ಯಾಕ ಆಗವಲ್ತ. ಬಾರ ಬಾರ, 10 ಗಂಟೆ ಮಟ ಮಣ್ಕೊಂಡ್ ಬಾರ ಅಂತಂದ್ರು ಕೇಳಾಕ್ ತಯಾರಿಲ್ಲ ನೀವು. ಬರೇ ಗೊಂಜಾಳ ಹೊಲಾನ ಅಂತ ಓಡ್ತಾನ. ಆದ್ರ ಕುಂತತ್ ನಮ್ ನೆಗೇನಿ ಬಾಕಲ್ಕ ಕುಂತತಿ. ಯಾಡು ಅದಾವು ಅದಾವು ಅದಾವು, ಬಾಕ್ಲ ಹಾಕಿ ತೆಗೀದ ಇಲ್ಲ. ಈಗ ತಲಿ ಬಿಟ್ಕೊಂಡ್ ಬಂದ್ ಹೊರಗ್ ಕುಂತ್ ಬಿಟ್ಟತ್ ನೋಡ್. ಏನ್ ಮಾಡ್ಲಿ ಏನ್ ಬಿಡ್ಲಿ ಅನ್ಕೊಂತ ಅವ್ಕುರ್ ತೊಳದ್ ತೊಳದ ಸಾಕಾಗಿ ಬಿಟ್ಟತ್ ನನಗರ. ಏನ್ ಮಾಡ್ಲಿ ಈಗ? ಅವ್ನ್ ಕಡೆಯಾರ ಹೋಗ್ಲಿ, ಇಲ್ಲೇ ಒಂದಿಟ್ ನೋಡ್ಲಿ. ಫೋನುನು ಇಲ್ಲ, ಫೋನುನು ತಗೊಂಡ್ ಹೋಗ್ಬಿಟ್ಟಾನ. ಈದರ ಮಳಿ ಬರುವಂಗ ಆಗಿ ಬಿಟ್ಟತಿ, ಥಂಡ್
ಇದು ಥಂಡಿ ದಿನದಾಗ ಇಲ್ಲೇ ಮುಸುಕ್ ಹಾಕೊಂಡ್ ಮಲ್ಕೊಂಡ್ ಬಾ ಮಲ್ಕೊಂಡ್ ಬಾ ಮಲ್ಕೊಂಡ್ ಬಾ ಅಂತಾಳ. ಹೊಲ್ದಾಗ ನೋಡ್ರ ಗೊಂಜಾಳಿಗೆ ನೀರ್ ಬಿಟ್ರ ಗೊಂಜಾಳ ಆಕತಿ, ಅದು ಕಾಳ ಆಕತಿ. ಅದ್ರಾಗ ಬೇರೆ ಕುಸುನ್ ಎತ್ಕೊಂಡ ನಿಂತದ ಗೊಂಜಾಳ ಹೊಲ. ಬರೇ ಮಲ್ಕೋದು. ಇಂಥ ಕ್ಲೈಮೇಟಿಗೆ ಏನ್ರ ತಂಪು ಹತ್ತತ್ತು, ಜುಣ್ಣು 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 ಅಂತತ್ ನೋಡ ಹಂಗ. ಇಂಥ ಥಂಡಿ ದಿನಕ್ಕ ಗಪ್ಪನ ಕೌದ್ಯಾಗ ಕಾಲ್ ಹಾಕೊಂಡ ಮುಸುಕ್ ಹಾಕೊಂಡ್ ಮಕ್ಕೊಂಡ್ ಬಿಟ್ರನ ಅದ್ರಂತ ಮಜಾನ ಯಾವ್ದು ಅಲ್ಲ. ಆದ್ರ ಅಲ್ಲಿ ಮಕ್ಕೊಂಡ್ರ ಹೊಲ್ದಾಗಿಂದ ಬರ್ಬೇಕಲ್ಲ. ನೀರ್ ಹಾಸು
ನೋಡ್ದ ಹೊರಗರ ನಿಂತೈತಂದ್ರ ಬರೇ ಗೊಂಜಾಳ ಮ್ಯಾರಿಗೆ ನಿಂತೈತಿ. ಏ ಮಾಮ, ನಾನು ಅಲ್ಲಿಗೆ ಹೊಕ್ಕೇನ್ ತಡಿ, ಕಿವಿನೇ ಕೇಳವಲ್ವೋ ನಾವು. ಹೊಂಟಿದ್ರ ನನ್ ಕಡೆ ನಿಂಬೆನ್ ತಿಡ್ಕೊಳ್ಳೋದು ಒಂದ್. ಮಾಮ ಬಾ ಇಲ್ಲಿ.
ಬಂದ ಬಿಟ್ಟಿಯಾ? ಅದ ಈಗ ಬಂದೆ ನಡ್ಕೊಂತ. ಮತ್ತ ಹೊಲಕ್ ಹೋಗುಣ ಬಾ ಅಂತ ಅಂದ್ರ ಬಾ ಇಲ್ಲೇ ಮಕ್ಕೊನು, ಥಂಡಿ ಹತ್ತೈತಿ.
ನನಗ ನಿಮ್ಮಣ್ಣ ನಿಮ್ಮ ಅಣ್ಣನ್ ಹೆಂಡತಿದ್ ಮನ್ಯಾಗ ನೋಡ್ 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 ನನಗೂ ಸಾಕಾಗಿ ನನಗೂ ಎದ್ದ ಬಿಟ್ಟತಿ. ಏನ್ ಮಾಡಂದಿ ಹೇಳ ನನಗ.
ಅವ್ರ ಏನ್ ಮಾಡಾಕತ್ತಿದ್ರ? ಅವ್ರ ಅಂತದ್ ಏನ್ ಮಾಡಾಕತ್ತಿದ್ರ ನಿನಗ ಎಳ್ಳು ಅಂತದ?
ಅವ್ರ ಅಂತದ ಮಕ್ಳ ಮಾಡಾತಾರ ಇಂತ ಥಂಡಿಗ್ ಮಕ್ಕೊಂದ್ ಕ್ಯಾಸ.
ಓ, ಇಂಥ ಸೀಸನ್ದಾಗ, ಥಂಡಿ ಸೀಸನ್ದಾಗ ಮಕ್ಳ ಮಾಡಾತಾರ.
ಹಾ.
ಅವಂಗೆಲ್ಲಿ ಗೊತ್ತೈತಿ ಹುಚ್ಚೊಳಗ ಅಡ್ಡಗ ಅವಂಗ ಇಂಥ ಸೀಸನ್ದಾಗ ಮಕ್ಳ ಆಗುಲ್ಲ.
ಮತ್ ಎಂತಾದ್ರಾಗ ಅಕ್ಕ ಮಕ್ಳ?
ಬಿಸಿಲಾಗ ಬಿಸಿಲಾಗ ಜಳ ಹೊಡಿಬೇಕದ.
ಜಳ ಹೊಡದ್ರ ಅಕ್ಕತನ.
ಜಳ ಹೊಡೆದ್ರ ಅಷ್ಟ ಮಕ್ಕಳ ಆಕತಿ.
ನನಗ ಸಾಕಾಗಿ ಬಿಟ್ಟೈತಿ, ಬರೇ ಕೋಲೆ ಬಾಕ್ಲ ಹಾಕಿ ಊಟ ತಗೊಂಬಂದ್ ಕೊಡ್, ತಳಗ್ ಕದದ್ ಕಿಂಡ್ಯಾಗ ಇಟ್ಟು ಹೋಗ್, ಕದದ್ ಕಿಂಡ್ಯಾಗ ಇಟ್ಟು ಹೋಗ್ ಅಂತ ಹೇಳ್ತಾರ ಅವ್ರ.
ಅದ ಕಿಂಡ್ಯಾಗ?
ಹಾ, ತಳಗ್ ಸರಿಸ್ಬಾರ್ದ. ನೀ ನೋಡ್ರಿ 24 ತಾಸು ಬರೇ ಗೊಂಜಾಳಕ್ ನೀರ್ ಹಾಸಿದ್ನಿ, ಬರೇ ಗೊಂಜಾಳಕ್ ನೀರ್ ಹಾಸಿದ್ನಿ, ಬರೇ ಗೊಂಜಾಳಕ್ ನೀರ್ ಹಾಸಿದ್ನಿ ಅಂತ ನೀ ಅಂತಿ.
ನಾನು ಇಲ್ಲಿ ಹೊಲ್ದಾಗ ನೀರ್ ಬಿಡಾಕತ್ತಾರ, ಅವ್ ಮನ್ಯಾಗ ನೀರ್ ಬಿಡಾಕತ್ತಾನ. ಮನಿದ ಬಾಳ ಚಿಂತೆ ಆಗೈತೆ ಅವಂದ. ಇಲ್ಲಿ ಹೊಲದಾಗ ಏನ್ ಹೊಂಟತಿ ಇಲ್ಲಿ ಹಾಳಾಗಿ ಐತಿ. ಇಲ್ಲಿ ಬಂದ್ ನಾ ಹೊಲ್ದಾಗ ನೀರ್ ಬಿಡಾಕತ್ತಾನೆ, ಅವ್ ಮನ್ಯಾಗ ನೀರ್ ಬಿಡಾತನ್ನ.
ಗೊತ್ತಾಕತೇನಿಲ್ಲ? ನೀ ಯಾಕ ಅವ್ರಿಗೆ ಯಾಕ ತಾಟ್ರ ಯಾಕ ಬುಡಕ ಯಾಕ ಸರ್ಸಾಕ್ ಹೋಗಿದ್ದೆ ಅಲ್ಲಿ?
ಮತ್ ನಿನ್ನಂಗ ಅವ್ರು 24 ತಾಸು ಬರೇ ಗೊಂಜಾಳಕ್ಕ ನೀರ್ ಬಿಟ್ಕೊಂತ ಕುಂದ್ರಂದೆ ನಿಮ್ ಅಣ್ಣಗ ಅವಂಗ.
ಅಲ್ಲ, ನೀನ ಯೋಚನೆ ಮಾಡ್ಕೋ, ಮನ್ಯಾಗ ನೀರ್ ಬಿಟ್ರ ಗೊಂಜಾಳ ಬಾ ಅಂದ್ರ ಬರ್ತತನ? ಆ ಗೊಂಜಾಳಕ್ ನೀರ್ ಹಾಸಿರ ಗೊಂಜಾಳ ಬರ್ತತಿ.
ಈಗ ಏನ್ ಮಾಡಂದಿ? ನಮಗೂ ತಂಡಿ ಹತ್ತತ್, ನನಗೂ ಅವ್ರ ನೋಡ್ ನೋಡ್ ನನಗ್ ಸಾಕಾಗಿ ಹೋಗ್ ನನಗ್ ನಿಂದ್ರಾಕ್ ಆಗ್ಲಂಗ ಆಗೇತ್ ಮನ್ಯಾಗ.
ಹೌದನ?
ಹ್ಮ್.
ಅವ ಇವತ್ ಸಂಜೆಕ್ ಹೋಗಿ ರಾತ್ರಿಗ್ ಹೋಗಿ ಹೇಳ್ತಾನ ಇವತ್ ಅವಂಗ. ಅವ ಮನ್ಯಾಗ ನೀರ್ ಬಿಡ್ಲಿ, ನಾವ್ ಇಲ್ಲಿ ಗೊಂಜಾಳದಾಗ ನೀರ್ ಬಿಡುನ್ ಬಾ.
ನಾವ್ ಅಲ್ಲೇ ಗೊಂಜಾಳದಾಗ ರೌದ್ ತೆರಿತಾವ. ಅವ್ರರ ಆರಾಮ್ ಕಾಟಾ ಗಾದಿ ಮ್ಯಾಲ್ ಬಿದ್ದ್ ನೀರ್ ಬಿಡ್ಬೇಕು, ನಾನರ ಇಲ್ಲಿ ಗೊಂಜಾಳದಾಗ ಬಿದ್ದ್ ನೀರ್ ಬಿಡ್ಬೇಕು. ಆಗುದಿಲ್ಲ ನನಗ.
ನೋಡು, ಕಷ್ಟ ಪಡ್ಬೇಕದಕ್ಕ. ಅವಂಗೇನ್ ಗೊತ್ತಿಲ್ಲದ ಅದಕ್ಕ ಅವ ಕೌದ್ಯಾಗ ಅಲ್ಲ ಗಾದ್ಯಾಗ ನೀರ್ ಬಿಡಾಕ್ ಹೊಂಟಾನ ಅವ.
ನನಗ ಆಗುದಿಲ್ಲ, ನೀ ಬಾ ಮನಿಗ್ ಹೋಗುನ್ ಬಾ, ನಾವ್ ಮನಿಗ್ ಹೋಗುನ್ ಬಾ.
ನಾವ್ ಅಲ್ಲ ಮನಿಗ್ ಮತ್ ನೀರ್ ಹಾಸೋದ?
ನೀರ್ ಹಾಸುದ್ ಬ್ಯಾಡ, ಮನಿಗ್ ಹೋಗುನ್ ಬಾ.
ಇನ್ನ ನೀರ್ ಹಾಸ್ತಿದ್ದೀವಲ್ಲ ಇನ್ನೊಂದ್ ಸ್ವಲ್ಪ. ನೀನು ಹಿಂಗ್ ಮಾಡ, ಮುಂದ್ ನಡಿ, ನಾನು ಬರ್ತೇನೆ.
ಬರೇ ಇದ ಹೇಳುದಾತ, ಬರೇ ಇವ್ರ ಅಣ್ಣ ಇವ್ರ ಅಣ್ಣನ್ ಹೆಂಡತಿದ್ ನೋಡ್ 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 ನೋಡಿ ಸಾಕಾಗಿ ಬಿಟ್ಟತ್ ನೋಡ್ ನನಗ್, ಸಾಕಾಗಿ ಹೋಗಿ ಬಿಟ್ಟತ್ ನನಗ್. ಬರೇ ಏನ್ ಹೇಳ್ತಿ, ಬರೇ ಏನ್ ಹೇಳ್ತಿ ಬಿಡ್ತಿ, ಬರೇ ಅವ್ರ ಅಣ್ಣಂದ ಅವ್ರ ಅಣ್ಣಂದ ಅವ್ರ ಅಣ್ಣಂದ ಅವ್ರ ಅಣ್ಣಂದ ಅವ್ರ ಅಣ್ಣ ಅವ್ರ ಅಣ್ಣನ್ ಹೆಂಡತಿ ಇನ್ 10 ಮಕ್ಕಳು ಮಾಡ್ತಾರ ಅವ್ರ. ಈ ದಿನ ಒಂದ್ ಒಂದ್ ಹಡದ್ ಕೊಡಾಕ್ ತಯಾರಿಲ್ಲ ನನ್ನ ಕೈಯಾಗ. ಏನ್ ಮಾಡ್ಲಿ ನೋಡ್ ನಾ, ಯಾವಾಗಾರ ಬರವಲ್ನಕ್ಕ ಸುಮ್ನ ನಾನ ಕೌದ್ಯಾಗ ಕಾಲ್ ಹಾಕೊಂಡ್ ಮನ್ಕೊಂಡ್ ಬಿಡ್ತಾನ ಮನಿಗ್ ಹೋಗಿ.
ನಮ್ಮ ಅಣ್ಣಗ್ ಯಾವಾಗ ಬುದ್ಧಿ ಬರ್ತತಿ ಅವಂಗ? ಹೊಲದಾಗ ಬಂದು ಗೊಂಜಾಳ ಹೊಲಕ್ ನೀರ್ ಬಿಡು ಅಂತ ಅಂದ್ರ ಮನ್ಯಾಗ ನೀರ್ ಬಿಡಾಕತ್ತಾನ. ಅದ್ರಾಗ ಬೇರೆ ಈಕಿಗೂ ನುಣ್ಣು ತಲಿ ಕೆಡಿಸಿ ಬಿಡ್ತಾನ. ಇಲ್ಲಿ ನೋಡ್ರ ಹೊಲ್ದಾಗ ನೋಡ್ರ ನೀರ್ ಹಾಸೋದ್ ಜಾಸ್ತಿ ಐತಿ. ಯಾವಾಗ ಏನ್ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗುಲ್ಲ. ಅನ್ಕಿಂತ ಒಂದ್ ನೀರ್ ದೊಡ್ಡವ್ ನೋಡವ್, ದೊಡ್ಡವ ಅಂತ ಎದಕ್ ಮಾಡ್ರು ಏನ್ ತಾನೋ ಅನ್ನೋದು ನನಗೆ ಗೊತ್ತಾಗವಲ್ಲ. ಸಣ್ಣವಾಗಿ ನಾ ಜವಾಬ್ದಾರಿ ತಗೊಂಡು ನಾ ನೀರ್ ಬಿಡಾಕ್ ಹೊಲಕ್ ಬಂದ್ರ ಅವ್ನ್ ಮನ್ಯಾಗ ನೀರ್ ಬಿಡಾಕತ್ತಾನ. ಅದ್ರಾಗ ಬೇರೆ ಈಕಿಗೆ ತಲಿ ಕೆಟ್ಟ ಕಾಸು ಈಗ ಹೊಲಕ್ ಯಾವತ್ತು ಬರ್ಲಾಕ ಈಗ ಹೊಲಕ್ ಬಂದಾಳ, ಹೋಗುಣ ಬಾ ಮನಿಗೆ ಅಂತ ಹೇಳಿ. ಹೌದು, ನಮ್ಮ ಅಣ್ಣ ಶಾಣನ ಇದ್ದಂಗ ಕಾಣ್ತಾನ. ಇಂಥ ಥಂಡಿ ದಿನದಾಗ ಮನ್ಯಾಗ ಗಪ್ಪನ ಗೌರಿ ನಮ್ಮವ್ವ ಬರೇ ನನಗ ಹೋಗ ನನಗ ಹೋಗ ಅಂತಾಳ. ಅವ್ನ್ ದೊಡ್ಡವಂಗ ಆಗಿ ಕಾಸ ಒಂದರ ದಿನ ಹೋಗ ಹೋಗ ಅಂತ ಅನ್ನೋದು. ಬರೇ ನಾನ ಬರುದ. ನನಗೂ ತಲಿ ಕೆಟ್ಟ ಕಾಸು ಹೋಗಿದ್ದೆ. ರಾತ್ರಿ ಯಾರ ಹೋಗಿ ನಾ ನೀರ್ ಹಚ್ಚಬೇಕು ಅನ್ಕೊಡ್ದ ಹಿಂಗ್ ಕೈಯಾರ ಹೊಡ್ದ ನಿದ್ದೆ ಬಂದ್ಬಿಡ್ತತಿ. ಈಗ ಅಪ್ಪನ ಮಕ್ಕೊಂಡ್ಬಿಡ್ತಾನ. ಇವತ್ತು ಏನ್ ಆಗಿದ್ದಾಗ್ಲಿ, ಇವತ್ತು ಅಲ್ಲಾಗ ನೀರ್ ಹಾಸೋದು ಉಳಿಲಿದ. ನಾನು ಮನಿಗ್ ಹೋಗಿ ನೀರ್ ಹಚ್ಚತೇನೆ, ಹಚ್ಚೇ ಬಿಡುದ ಇವತ್ತು.
ಕೈ ಹಿಡಿದು ಕರ್ಕೊಂಡ್ ಹೊಕ್ಕೇನಿ ಅಂತ ಬನ್ನಿ ಇವ್ನ. ಈಗರ ನನ್ನ ನೋಡವಲ್ತಲ್ಲ, ಬರ್ತಾನ ಬಾ ನಮ್ಮ ಅಣ್ಣಂದ ನಮ್ಮ ಅಣ್ಣಂದ ಅಂತ ಏನೇನೋ ಒಂದ್ ಹೇಳಿ ಊದಿ ನನ್ನ ಸಿಟ್ಟಿಗೆದ್ದು ಕಳಿಸ್ಬಿಡ್ತು ಮನಿ. ಸಿಟ್ಟಿಗೆದ್ದು ಬನ್ನಿ ಮನಿಗ್ ಹೊಕ್ಕೇನಂತ ಹೇಳಿ. ಈಗ ಏನ್ ಮಾಡ್ಲಿ ನಾನು? ಏನ್ ಮನಿಗ್ ಹೋದ್ರ ಮತ್ತ ಅವ್ಕುರ್ದ ನೋಡುದು. ನಮ್ಮ ಅತ್ತೆರ ಮುಂಜಾನೆ ಹೋದ್ಲಂದ್ರ ವಾರೇಕ್ ಸಂಜಿಕ್ ಮನಿಗ್ ಬರ್ತಾಳ. ನಾ ಒಬ್ಬಾಕೆ. ಈದ್ ನನ್ ಗಂಡ ನೋಡ್ರ ಗೊಂಜಾಳಕ್ ನೀರ್ ಬಿಡುದು. ಈಗ ನಾ ಏನ್ ಮಾಡ್ಲಿ? ಮನಿಗ್ ಹೋಗ್ಲಿ ಏನ್ ಇವ್ನ ಕಡೆನ ಇಲ್ಲೇ ಸುಮ್ನ ಮಾತಾಡ್ಕೊಂತ ಕುಂದ್ರದ ಚಲೋ. ಇನ್ ಮನಿಗ್ ಹೋದ್ರ ಅವ್ ತಿನ್ನಾಕ್ ಮಾಡಿ ಹಾಕಿ ಹಾಕಿ ರಗಡ್ ಆಕ್ಕತ್ ನನಗ್. ಏನ್ ಮಾಡ್ಲಿ ಅನ್ನೋದ ತಿಳಿಲಂಗ ಆಗೇತಿ. ಏನ್ ಮಾಡ್ಲಿ? ಇದು ಲಿಂಬೆ ಹಣ್ಣು ಒಂದ್, ಅದ್ರಾಗ ನನ್ ಗಂಡನ್ ಒಂದ್, ಮತ್ತ್ ಇದು ನನ್ ಜೊತೆ ಆಡ್ಸ್ಕೊಂಡ್ ಕಟ್ಕೊಂಡ್ ಬಾ ಇದನ್ ಹಿಂಬಾಟ ಅಂತ ಹೇಳ್ತಾನ ನನಗ್. ಇಲ್ಲ, ಇವ್ನ್ ಕಡೆನ ಕುಂತ್ ಬಿಡ್ತಾನ ಇಲ್ಲೇ. ಅವ್ನ ಮನಿಗ್ ಹೋಗ್ಲಿ ಏನಾರ ಯಾಕ ಹಾಳಾಗಿ ಎಳ್ಕೊಂಡ್ ಹೋಗ್ವಲ್ರ ಅವ್ರು, ಇಲ್ಲೇ ಅವ್ನ ಕಡೆನ ಕುಂತ್ ಬಿಡ್ತಾನ ನಾ.